ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ನಾನು ನಿಮಗೆ ಮೂವಿ ಶೂಟಿಂಗ್ಸ್ ಎಲ್ಲ ಹೇಗೆ ಮಾಡ್ತಾರೆ, ಕ್ಯಾರವನ್ ಒಳಗಡೆ ಎಲ್ಲ ಹೇಗಿರುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಈಗ ನಾವು ಟಿವಿನಲ್ಲಿ ಸೀರಿಯಲ್ಗಳಾಗಿರ್ಬೋದು, ಮೂವಿಗಳಾಗಿರ್ಬೋದು, ಥಿಯೇಟರ್ಗಳಲ್ಲೆಲ್ಲ ನೋಡಿರ್ತೀವಿ ಅಲ್ವಾ? ಅದೆಲ್ಲ ಎಡಿಟೆಡ್ ಏನು ವೀಡಿಯೋಸ್ಗಳನ್ನ ನೋಡಿರ್ತೀವಿ. ಬಟ್ ಬ್ಯಾಕ್ಗ್ರೌಂಡ್ ವರ್ಕ್ ಎಲ್ಲ ಹೇಗಿರುತ್ತೆ, ಹೇಗೆಲ್ಲ ಶೂಟ್ ಮಾಡ್ತಾರೆ, ಕ್ಯಾರವನ್ ಒಳಗಡೆ ಎಲ್ಲ ಹೇಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದ್ರಗಿನ್ನ ಮುಂಚೆ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಶೂಟ್ ಇದ್ದಿದ್ದು ನಮ್ಮೂರಲ್ಲೇ, ನಮ್ಮ ಅಮ್ಮನ ಮನೆಯಲ್ಲೇ ಶೂಟ್ ಇದೆ ಅಂತ ಹೇಳಿದರು. ಅಂದರೆ ಅಲ್ಲೆಲ್ಲ ಸ್ವಲ್ಪ ವ್ಯೂಸ್ ಎಲ್ಲ ಚೆನ್ನಾಗಿದೆ, ಎಲ್ಲ ಗ್ರೀನ್ರಿ ಇರೋದ್ರಿಂದ ಮನೆ ಒಳಗಡೆನೂ ಒಂದು 4-5 ಸೀನ್ ಇದೆ, ತಗೋತೀವಿ ಅಂತ ಹೇಳಿದರು. ಅವರು ಡೈರೆಕ್ಟರ್ ಹಾಗೆ ಪ್ರೊಡ್ಯೂಸರ್ ಬಂದು ನಮ್ಮ ಊರ ಅಕ್ಕಪಕ್ಕನೇ ಆಗಿರೋದ್ರಿಂದ ಒಂದು ವಿಶ್ವಾಸದಲ್ಲಿ ಸರಿ ಓಕೆ, ಹಾಲ್ ಮಾತ್ರ ಯೂಸ್ ಮಾಡ್ಕೊತೀವಿ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಅಮ್ಮ ಮನೆಯಲ್ಲಿ ತಮ್ಮ ಓಕೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಅವತ್ತಿನ ದಿನ ಒಳಗಡೆ ಮತ್ತು ಹೊರಗಡೆ ಎಲ್ಲ ಶೂಟ್ ಮಾಡ್ಕೋತಾ ಇದ್ರು. ನಾವು ಇದ್ದಿದ್ದರಿಂದ ಹಾಗೆ ನಾನು ವೀಡಿಯೋಸ್ಗಳನ್ನು ತಗೊಂಡೆ. ಡೈರೆಕ್ಟರ್ ಬಂದು ಮನೋಜ್ ಕುಮಾರ್ ಅಂತ, ಅವರು ನ್ಯಾಷನಲ್ ಅವಾರ್ಡ್ ವಿನ್ನರು. ಅವ್ರದ್ದು ಒಂದು ಶಾರ್ಟ್ ಮೂವಿ ಅಕ್ಷಿ ಅಂತ ಇದೆ, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ನೀವು ಸರ್ಚ್ ಮಾಡಿ ಕೂಡ ನೋಡ್ಬೋದು. ಸೊ ಅವರೇನೆ ಇದನ್ನು ಡೈರೆಕ್ಟ್ ಮಾಡ್ತಿರೋ ಅಂಥದ್ದು. ಏನು ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಪೇಪರ್ಸ್ ತೋರಿಸ್ದೆ, ಅದೆಲ್ಲ ಡೈಲಾಗ್ಸ್ ಪೇಜ್ಗಳು. ಸೊ ಕೆಲವೊಂದು ಸ್ವಲ್ಪ ಡೈಲಾಗ್ ಇರುತ್ತೆ, ಕೆಲವೊಂದು ಒಂದೇ ಟೇಕಲ್ಲಿ ಜಾಸ್ತಿ ಡೈಲಾಗ್ನ ಅವರು ಹೇಳಬೇಕಾಗುತ್ತೆ. ಅವರಿಗೆ ಪರ್ಫೆಕ್ಟಾಗಿ ಬರಲಿಲ್ಲ ಅಂದರೆ ಅದು 10 ಸಲ ಆಗಲಿ 20 ಸಲ ಆಗಲಿ ಅವರು ರೀಶೂಟ್ನ ಮಾಡ್ತಾನೆ ಇರಬೇಕಾಗುತ್ತೆ. ಹಾಗೆಯೇ ನಮಗೆ ಶೂಟಿಂಗ್ ಸೆಟ್ ಇಂದನೇ ತಿಂಡಿ ಮತ್ತು ಊಟನ ಕೊಟ್ಟಿದ್ದರು. ಇಲ್ಲಿ ಹೀರೋ ಬಂದಿರಲಿಲ್ಲ, ಹೀರೋಯಿನ್ ಅಷ್ಟೇ ಬಂದಿದ್ದಿದ್ದು. ಹೀರೋ 2 ಡೇಸ್ ಆದಮೇಲೆ ಬರ್ತಾರೆ ಅಂತ ಹೇಳಿದ್ವಿ, ಬಟ್ ನಾವು ಅಷ್ಟು ದಿನ ತನಕ ಇರೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಜಸ್ಟ್ ಹೀರೋಯಿನ್ ಹಾಗೆ ಇನ್ನು ಬೇರೆ ಆರ್ಟಿಸ್ಟ್ಗಳನ್ನು ನೋಡಿಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ಹೀರೋಯಿನ್ ಬಂದು ನೀನಾದೇನಾ ಸೀರಿಯಲಲ್ಲಿ ಇರುವಂತಹ ಹೀರೋಯಿನ್, ಪಾರು ಸೀರಿಯಲಲ್ಲಿ ಮಾಡಿದರು. ಹಾಗೆ ನಮ್ಮನೆ ಯುವರಾಣಿಯಲ್ಲೂ ಕೂಡ ಅವರು ಆ್ಯಕ್ಟ್ ಮಾಡಿದ್ದಾರೆ, ಅವರು ಹೀರೋಯಿನು. ಹೀರೋ ಅವರು ಶ್ರೀ ಮಹಾದೇವನ್ ಅಂತ, ಅವರು ಶ್ರೀರಸ್ತು ಅನ್ನೋ ಸೀರಿಯಲಲ್ಲಿ ಮಾಡಿದರು. ಹಾಗೆ ಗಜಾನನ ಗ್ಯಾಂಗ್ ಅನ್ನೋ ಮೂವಿನಲ್ಲಿ, ಮತ್ತೇ ಹೊಂದಿಸಿ ಬರೆಯಿರಿ ಅನ್ನೋ ಮೂವಿನಲ್ಲೂ ಕೂಡ ಮಾಡಿದ್ದಾರೆ, ಅವರು ಹೀರೋ. ಸೊ ಇಲ್ಲಿ ನೋಡ್ತಿರೋರೆಲ್ಲ ಎಕ್ಸ್ಟ್ರಾ ಆರ್ಟಿಸ್ಟ್ಗಳು. ಸೊ ಈಗ ಬನ್ನಿ ಕ್ಯಾರವನ್ ಹೇಗಿದೆ ಅಂತ ಫಸ್ಟ್ ನೋಡ್ಕೊಬಂದ್ಬಿಡೋಣ. ನಾವು ಹೊರಗಡೆ ನೋಡಿರ್ತೀವಿ ಕ್ಯಾರವನ್ ಹೇಗಿರುತ್ತೆ ಅಂತ, ಬಟ್ ಒಳಗಡೆ ನೋಡಿರೋದಿಲ್ಲ. ಕ್ಯಾರವನ್ ಒಳಗಡೆ ಎಷ್ಟೊಂದು ಫೆಸಿಲಿಟಿ ಇದೆ ಅಂತ ನೋಡಿ. ವಾಶ್ರೂಮಿಂದ TV, ಹಾಗೆ AC, mirror ನೋಡಿ ಎಷ್ಟು ಚೆನ್ನಾಗಿದೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಅಂತ. ಹಾಗೆಯೇ ರೆಸ್ಟ್ ಮಾಡೋದಕ್ಕೆ ಬೆಡ್ಡು ಎಲ್ಲದೂ ಕೂಡ ಇರುತ್ತೆ. ಸೊ ಈ ರೀತಿಯಾಗಿ ಇದೆ ಕ್ಯಾರವನು. ಈಗ ಹೊರಗಡೆ ಎಲ್ಲ ಶೂಟ್ ಮಾಡ್ಕೋತಾ ಇದ್ದಾರೆ. ನಾನು ಇಲ್ಲಿ ಯಾವುದೇ ರೀತಿಯ ಮೂವಿ ಕ್ಲಿಪ್ಗಳನ್ನು ಹಾಕಿಲ್ಲ, ಅಂದರೆ ಏನು ಡೈಲಾಗ್ಸ್ ಬರುತ್ತೆ ಆ ವಿಡಿಯೋಗಳನ್ನು ಅದನ್ನು ಹಾಕಿಲ್ಲ. ಯಾಕಂದರೆ ನಾವು ಈಗಲೇ ಅದನ್ನು ಹಾಕಿದ್ರೆ ಅದು ಜನಗಳಿಗೆ ಬೇಗ ಒಂಥರ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಮೂವಿ ಬರುತ್ತೆ ಅನ್ನೋದೆಲ್ಲ. ಹಾಗಾಗಿ ನಾನು ಅದೇನೂ ಹಾಕೋದಕ್ಕೆ ಹೋಗಿಲ್ಲ. ಜಸ್ಟ್ ಮೂವಿ ಶೂಟ್ ಹೇಗಾಗುತ್ತೆ, ಕ್ಯಾರವನ್ ಹೇಗಿದೆ, ಹೀರೋ ಹೀರೋಯಿನ್ ಯಾರು ಅಷ್ಟನ್ನೇ ನಾನಿಲ್ಲಿ ತೋರಿಸ್ತಾ ಇರುವಂಥದ್ದು. ಒಂದು ಮೂವಿ ಡೈರೆಕ್ಟ್ ಮಾಡ್ತಿರುವಂಥವ್ರಿಗೆ ಹೀಗೆ ಮೂವಿನ ರಿಲೀಸ್ ಮಾಡಬೇಕು, ಹೀಗೆ ನಾವು ನೇಮ್ನ ಅನೌನ್ಸ್ ಮಾಡಬೇಕು ಅನ್ನೋದೆಲ್ಲ ಇರುತ್ತೆ. ಹಾಗಾಗಿ ನಾನು ಮೂವಿ ನೇಮ್ ಕೂಡ ಹೇಳ್ತಾ ಇಲ್ಲ. ಸೊ ನೋಡಿ, ಅಲ್ಲಿ ಶೂಟ್ ಮಾಡೋದು, ಇಲ್ಲಿ ಇವ್ರು ಈ ರೀತಿ ನೋಡ್ತಾ ಇರ್ತಾರೆ. ಆ TV ಥರ ಇರುತ್ತೆ. ನಾನು ಅದೇನು ಅಂತಲೂ ಕೂಡ ಕೇಳಲಿಲ್ಲ. ಸೊ ನಾವು ಡೈರೆಕ್ಟಾಗಿ ನೋಡೋದಕ್ಕೂ ಇದ್ರಲ್ಲಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ನಾವು ಟಿವಿನಲ್ಲಿ ಹೇಗೆ ನೋಡ್ತೀವಿ ಆ ರೀತಿಯೇ ಅಲ್ಲಿ ಅನ್ನಿಸ್ತಾ ಇರುತ್ತೆ. ನೋಡಿ ಕ್ಯಾಮ್ರಾಗಳೆಲ್ಲ ಹೇಗಿದೆ, ಮೂವಿ ಸೆಟ್ಗಳಲ್ಲೆಲ್ಲ ಹೇಗೆ ಹಾಕ್ತಾರೆ, ಎಷ್ಟು ಜನ ವರ್ಕ್ ಮಾಡ್ತಾರೆ ಅಂತ. ನಾವು ಜಸ್ಟು ಈಗ 2.5 hour 3 hours movie ನೋಡಿ ಬರ್ತೀವಿ. ಇಷ್ಟ ಆಯಿತು ಇಷ್ಟ ಇಲ್ಲ ಎರಡು ಪದದಲ್ಲಿ ಮುಗಿಸ್ಬಿಡ್ತೀವಿ. ಒಂದು ಸೀರಿಯಲಲ್ಲೂ ಅಷ್ಟೇ, ಅಥವಾ ಒಂದು ಶಾರ್ಟ್ ಮೂವಿಗಳಲ್ಲೂ ಅಷ್ಟು ಹೇಳಿಬಿಟ್ಟು ನಮ್ಮ ಒಪಿನಿಯನ್ ನಾವು ಹೇಳ್ಕೊತೀವಿ. ಬಟ್ ಅದ್ರ ಬ್ಯಾಕ್ಗ್ರೌಂಡು ಎಷ್ಟು ವರ್ಕ್ ಇರುತ್ತೆ, ಎಷ್ಟು ಜನ ಶ್ರಮ ಇರುತ್ತೆ ಅಂತ ನೀವು ಇಲ್ಲಿ ನೋಡ್ಬೋದು. ನಿಜವಾಗ್ಲೂ ಹೀರೋಯಿನ್ ತುಂಬಾ ಮುದ್ದಾಗಿದ್ದರು. ನೀಟಾಗಿ ಮಾತಾಡ್ಸಿದ್ರು ಕೂಡ ಯಾವುದೇ ರೀತಿ ಆ್ಯಟಿಟ್ಯೂಡ್ ಆ ಥರ ಏನೂ ಇರಲಿಲ್ಲ. ನೀಟಾಗಿ ಮಾತಾಡ್ಸಿದ್ರೆ ಮಾತಾಡ್ಸೋರು, ರೆಸ್ಪಾಂಡ್ ಮಾಡೋರು. ಸೊ ಈ ರೀತಿ ಎಲ್ಲ ನಾನು ಜಸ್ಟು ಅವರು ಒಂದು ಈ ರೀತಿ ರಿಹರ್ಸಲ್ ಮಾಡುವಾಗ ಅಥವಾ ಒಂದು ಮೇಕಪ್ ಮಾಡ್ಕೋತಿರುವಾಗ ಒಂದೆರಡು ಕ್ಲಿಪ್ಗಳನ್ನು ಹಾಕಿದ್ದೀನಿ ಅಷ್ಟೇ. ಹಾಗೆ ಲಾಸ್ಟಲ್ಲಿ ಅವ್ರ ಹತ್ರ ಒಂದೆರಡು ಫೋಟೋಗಳನ್ನು ಕೂಡ ತೆಗೆಸ್ಕೊಂಡ್ವಿ. ನಮ್ಮೂರು ಹುಡುಗರು ಕೂಡ ಇದ್ದರು, ಅವ್ರುಗಳ್ದು ಒಂದೆರಡು ವೀಡಿಯೋಗಳನ್ನು ಕೂಡ ಹಾಕಿದ್ದೀನಿ. ಒಂದಷ್ಟು ಜನ ಮಿಸ್ ಆಗಿದ್ದಾರೆ, ಸ್ವಲ್ಪ ಜನ ಅಷ್ಟೇ ಇಲ್ಲಿರೋದು. ಸೊ ಶೂಟಿಂಗ್ ಎಲ್ಲ ಮುಗಿದು ಹೋದ್ಮೇಲೆ ನಾವು ಸ್ವಲ್ಪ ನಮ್ಮೂರವ್ರ ಜೊತೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ನಿಂತ್ಕೊಂಡಿದ್ದು. ಇಷ್ಟ ಆಗಿತ್ತು ಇವತ್ತಿನ ಲಾಗ್. ನಿಮ್ಮೆಲ್ರಿಗೂ ಈ ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Bye.